ಓಕೆ, ಎಲ್ಲ ಪತ್ರಿಕಾ ಬಳಗಕ್ಕೆ ಸ್ವಾಗತ ಪತ್ರಿಕಾಗೋಷ್ಠಿಗೆ. ಚೈತನ್ಯ ಸಬಲಾ ಸಂಸ್ಥೆ Vijayapur, ಇದು ಮೂವತ್ತೊಂಬತ್ತು ವರ್ಷ ಆಯಿತು ಸಬಲ ಬಿಜಾಪುರದಲ್ಲಿ ಕೆಲಸ ಮಾಡಲಿಕ್ಕತ್ತು. ಸಬಲಾ ಸಂಸ್ಥೆ ಮುಖ್ಯವಾಗಿ ಸಾಮ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯವಾಗಿ ಮಹಿಳೆಯರು ಭಾಗವಹಿಸಲಿಕ್ಕೆ ಒಂದು ತರಬೇತಿನ ನೀಡೋದು ಮತ್ತು ಅವರಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಬಂದಿದೆ. ಸಬಲಾ ಸಂಸ್ಥೆ ಇತ್ತೀಚೆಗೆ ಒಂದು ನಾಲ್ಕೈದು ವರ್ಷದಿಂದ ನೇರವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಕರೋನಾ ನಂತರ. ಅದಕ್ಕೆ ನಾವು ಆ ಥರ ಕೆಲಸ ಮಾಡೋರಿಗೆ, ಅಂದರೆ ಸಬಲ ಯಾವ ರೀತಿಯಾಗಿ ಕೆಲಸ ಮಾಡ್ತಿತ್ತು, ಯಾವ ಉದ್ದೇಶವನ್ನು ಇಟ್ಕೊಂಡು ಕೆಲಸ ಮಾಡ್ತಿತ್ತು, ಅಂಥ ಮಹಿಳೆಯರಿಗೆ ಒಂದು ಗುರುತಿಸಿ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ನಿರ್ಧಾರ ಮಾಡಿ ನಾವು ಅವಾರ್ಡನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ವಿ, ಸಬಲ ಪುರಸ್ಕಾರ ಅಂತ ಹೇಳಿ. ಸಬಲ ಪುರಸ್ಕಾರ ಇಪ್ಪತ್ತ್ನಾಲ್ಕು ನಾವು ಅಕ್ ಜುಲೈದಲ್ಲಿ ನಾವು ಕಾಲ್ಫಾರ್ಮ್ ಮಾಡಿದ್ವಿ. ಸುಮಾರು ಇಪ್ಪತ್ತೆರಡು ಅಪ್ಲಿಕೇಶನ್ಸ್ ಬಂದಿದ್ದು, ಅದರಲ್ಲಿ ಇಬ್ಬರು ಆಯ್ಕೆಯಾಗಿದ್ದಾರೆ. ಅದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿದ್ವಿ. ಸಮಿತಿಯಲ್ಲಿ ಮೂರು ಜನ ಮಹಿಳೆಯರು, ಪರಿಣಿತ ಮಹಿಳೆಯರು, ಹೋರಾಟಗಾರರು ಮತ್ತು ಸಾಹಿತಿಗಳು ಇದ್ದರು. ಅವರು ಅವಾರ್ಡೀಸನ್ನು ಆಯ್ಕೆ ಮಾಡಿದ್ದಾರೆ. ಅದನ್ನು ತಮಗೆ ತಿಳಿಸಲಿಕ್ಕೆ ನಾನು ಇವತ್ತು. ಅದೇ ರೀತಿಯಾಗಿ ಚೈತನ್ಯ ಮಹಿಳಾ ಸಹಕಾರಿ ಬ್ಯಾಂಕಿನ ಬ್ಯಾಂಕು ಮತ್ತು ಸಬಲಾ ಸ ಗೀತಾಂಜಲಿ ಮಾದರಿ ಶಾಲೆ, ಇವು ಕೂಡ ನಮ್ಮ ಸಬಲಾ ಸಂಸ್ಥೆ ಅಂಗಸಂಸ್ಥೆಗಳು. ಗೀತಾಂಜಲಿ ಮಾದರಿ ಶಾಲೆಗೆ ಇಪ್ಪತ್ತೈದು ವರ್ಷಗಳು ತುಂಬಿದವು. ಅದರ ಒಂದು ರಜತ್ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ, ಈ ಎರಡೂ ಕಾರ್ಯಕ್ರಮನ ಜಂಟಿಯಾಗಿ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಿ ಜಯಶ್ರೀ, ಪದ್ಮಶ್ರೀ ಇವರು ಬರ್ತಾ ಇದ್ದಾರೆ. ಮತ್ತು ಸಬಿಯಾ ಭೂಮಿಗೌಡ ಮಹಿಳಾ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು ಅವರು ಬರ್ತಾ ಇದ್ದಾರೆ. ಮತ್ತು ಆರ್ ಸುನಂದಮ್ಮ ಬರ್ತಾರೆ, ಎಸ್ ಆರ್ ಪಾಟೀಲರು ಮತ್ತು ಡಾಕ್ಟರ್ ಮಯೂರ್ ಕಾಕು ಅಂಥೇಳಿ ನ್ಯೂರೋಲಜಿಸ್ಟ್ ಅವರು ನಾ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಭಾಗವಹಿಸ್ತಾ ಇದ್ದಾರೆ. ಚೈತ್ ಗೀತಾಂಜಲಿ ಮಾದರಿ ಶಾಲೆ ಒಂದು ನಾವು ಸಣ್ಣ ಕಟ್ಟಡ ಬಾಡಿಗೆ ಬಿಲ್ಡಿಂಗಲ್ಲಿ ಶುರು ಮಾಡಿದ್ವಿ. ಅವರು ಈಗ ನಮಗೆ ಸ್ವಂತ ಕಟ್ಟಡವನ್ನು ಹೊಂದಿದ್ವಿ. ಜಾಗ ಸಣ್ಣದಿದ್ರೂ ಅಚ್ಚು ಅಚ್ಚುಕಟ್ಟಾಗಿ ಕಟ್ಟಡವನ್ನು ಮಾಡಿದ್ದೀವಿ. ಎಕ್ಸ್ಪಾನ್ಷನ್ಗೆ ಬಹಳಷ್ಟು ಸಾಧ್ಯ ಆಗಿಲ್ಲ, ಅದಕ್ಕೆ ಆದ ಸಾಕಷ್ಟು ಕಾರಣಗಳಿದೆ. ನಮಗೆ ಬಿಜಾಪುರದಲ್ಲಿ ಇದುವರೆಗೂ ನಮ್ಮ ಸಬಲಾ ಸಂಸ್ಥೆಗೂ ಸಾಕಷ್ಟು ಸಲ ಪ್ರಯತ್ನ ಮಾಡಿದ್ವಿ ಜಾಗ ತೊಗೊಳ್ಳಿಕ್ಕೆ. ಬಿ ಡಿ ಎದಿಂದ ಸಾಕಷ್ಟು ಜನರಿಗೆ ಜಾಗ ಕೊಡ್ತೇವೆ. ಒಂದೊಂದು ಸಂಸ್ಥೆಗೆ ಒಂದೇ ಒಂದೇ ಸೈಟ್ ಕೊಡಬೇಕಂತ ರೂಲ್ ಇದ್ದರೂ ಕೂಡ ಅಧಿಕಾರ ಇದ್ದವರು ಹತ್ತು, ಹನ್ನೆರಡು, ಹದಿನೈದು ಸೈಟ್ಗಳನ್ನು ಕೂಡ ತೊಗೊಂಡಿದ್ದಾರೆ. ಇದರ ಕುರಿತು ನಾನು ಕೋರ್ಟಲ್ಲಿ ಕೋರ್ಟಿಗೆ ಸುತ್ತ ಹೋಗಿದ್ದೀನಿ, ಇದನ್ನು ಪ್ರಶ್ನೆ ಮಾಡಿ ನಾನು. ಈಗ ನಾನು ಸ್ವಂತ ಕಟ್ಟಡದಲ್ಲೇ ಇದ್ದಷ್ಟನ್ನೇ ಇದ್ದಷ್ಟನ್ನೇ ತೃಪ್ತಿ ಪಟ್ಕೊಂಡು ನಾವು ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಮತ್ತು ಸಬಲಾ ಸಂಸ್ಥೆ ತಮಗಿದ್ದ ತಮಗೆ ಗೊತ್ತಿದ್ದ ಹಾಗೆ ಮೂವತ್ತೊಂಬತ್ತು ವರ್ಷದಿಂದ ಗ್ರಾಮೀಣ ಪ್ರದೇಶದಲ್ಲಿ ಬೇರೆ ಬೇರೆ ಕೆಲಸಗಳನ್ನು ಮಾಡಿ ಸುಮಾರು ಇಪ್ಪತ್ತೈದು ಸಾವಿರ ಮಹಿಳೆಯರನ್ನು ನಾವು ಜಾಗೃತಗೊಳಿಸಿದ್ದೀವಿ. ಬ್ಯಾಂಕಿನ ಮೂಲಕ ಆಗಿರ್ಬೋದು, ನೇರವಾಗಿ ಸಬಲಾ ಸಂಸ್ಥೆಯ ಮೂಲಕ ಆಗಿರ್ಬೋದು, ಸಬಲಾ ಹ್ಯಾಂಡಿಕ್ರಾಫ್ಟ್ಸ್ ಆಗಿರ್ಬೋದು, ಈಗ ಸಬಲಾ ಹೆರಿಟೇಜ್ ಹೋಮ್ ಅಂತ ಕೂಡ ನಾವು ನಾವು ಮಾಡಿದ್ವಿ. ಒಂದು ಸಸ್ಟೈನಬಲ್ ಮಾಡಲನ್ನು ಮಾಡಿದ್ವಿ. ಅಂದರೆ ಬೇರೆದವ್ರ ಕಡೆಯಿಂದ ಫಂಡ್ ಕೇಳೋದು ಬೇಡ, ನಾವೇ ಫಂಡನ್ನು ಜನ್ರೇಟ್ ಮಾಡಬೇಕು, ಜನರಿಗೆ ಕೆಲಸ ಮಾಡಬೇಕು ಅಂಥೇಳಿ. ಈಗ ನಮ್ಮ ನಮ್ಮ ಜಿಲ್ಲೆಯಿಂದ ಇಲ್ಲಿ ಜನ ಯಾರೂ ಪತ್ರಿಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಗೊತ್ತಾಗಲಿಲ್ಲವೋ ಅಥವಾ ಅಂಥ ಮಹಿಳೆಯರು ಇದ್ದಾರೋ ಅಂತ ನಮ್ಗೆ ಗೊತ್ತಾಗಲಿಲ್ಲ. ಆದರೆ ಬೇರೆ ಜಿಲ್ಲೆಯಿಂದ ಆಯ್ಕೆಯಾಗಿದ್ದಾರೆ. ಒಂದು ಇನ್ವಿಟೇಷನ್ ಕಾರ್ಡಲ್ಲಿದ್ದಾರೆ. ಒಬ್ಬರು ಚಿಕ್ಕಮಗಳೂರು ಜಿಲ್ಲೆಯಿಂದ ಆಯ್ಕೆಯಾಗಿದ್ದಾರೆ. S C S C Lakshmi Devamma ಅಂಥೇಳಿ. ಇನ್ನೊಬ್ಬರು ರಾಯಚೂರು ಜಿಲ್ಲೆಯ ಮುದ್ದೇನಹಳ್ಳಿಯಿಂದ ಚಿನ್ನಮ್ಮ ಮುದ್ದೇನಗುಡಿ ಅಂತ ಆಯ್ಕೆಯಾಗಿದ್ದಾರೆ. ಇವರು ಒಬ್ಬರು ಚಿನ್ನಮ್ಮ ಮುದ್ದಿನಗುಡಿಯವರು ಗ್ರಾಮೀಣ ಪ್ರದೇಶದಲ್ಲಿ ಸಣ್ಣ ಸಣ್ಣ ಉದ್ಯಮಗಳನ್ನು ಬೆಳೆಸಿ ಮಾರಾಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಆಮೇಲೆ ಎಸ್ ಲಕ್ಷ್ಮೀದೇವಿಯವರು, ಲಕ್ಷ್ಮೀದೇವಮ್ಮ ಅವರು ಚಿಕ್ಕಮಗಳೂರು ಜಿಲ್ಲೆಯವರು. ಅವರು ಈ ಜಾನಪದ ಕಲಾಕಾರರು. ಇವರು ಜಾನಪದ ಮೂಲಕ ಜೆಂಡರ್ ತಿಳುವಳಿಕೆಯನ್ನು ಕೊಡುವಂಥದ್ದು ಮತ್ತು ಮಹಿಳೆಯರಿಗೆ ಶಿಕ್ಷಣಕ್ಕೆ ಒತ್ತು ಕೊಡುವಂಥದ್ದು. ಇಡೀ ಕರ್ನಾಟಕದಾದ್ಯಂತ ಅವರು ತಮ್ಮ ಕೆಲಸವನ್ನು ಮಾಡಿ ಬಹಳ ಯಶಸ್ವಿಯಾಗಿ ಸುಮಾರು ಸ ಪ್ರಶಸ್ತಿಗಳು ಅವರಿಗೆ ಸಿಕ್ಕಿದೆ. ನಾವು ಸಬಲಾ ಸಂಸ್ಥೆಯಿಂದ ಇವ್ರಿಗಿಬ್ಬರಿಗೂ ತಲಾ ಇಪ್ಪತ್ತೈದು ಸಾವಿರ ಬಹುಮಾನದ ಜೊತೆಗೆ ಸೈಟೇಷನ್ ಮತ್ತು ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟು ಅವರಿಗೆ ನಾವು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಹತ್ತನೇ ತಾರೀಕು ಬೆಳಗ್ಗೆ ಹತ್ತುವರೆ ಗಂಟೆಗೆ ನಡೆಯುತ್ತೆ. ಬಿ ಜಯಶ್ರೀ ಮತ್ತು ಸಭ್ಯ ಭೂಮಿಗೌಡ ಮತ್ತು ಆರ್ ಸುನಂದಮ್ಮ ಇವರು ಕಾರ್ಯಕ್ರಮವನ್ನು ನಡೆಸಿ ನಡೆಸಿಕೊಡಲಿದ್ದಾರೆ. ಇವರು ಲಕ್ಷ್ಮಿ ಅಂಥೇಳಿ ನಮ್ಮ ಸಬಲದ ಅಧ್ಯಕ್ಷರು, ಇವರು ಸುನಂದ ಅಂಥೇಳಿ ನಮ್ಮ ಶಾಲೆಯ ಮುಖ್ಯ ಗುರುಗಳು.